ಸ್ನೇಹಿತರೆ ನಮಸ್ಕಾರ. ನಾನು ಈಗ ಕಳೆದ ನಾಲ್ಕು ಐದು ದಿನದಿಂದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ದೀನಿ. ಆ, ಸರ್ಕಾರ ನಮ್ಮನ್ನು ನಿಯೋಜನೆ ಮಾಡಿದೆ. ನಿಜವಾಗ್ಲೂ ಈ ಒಂದು ಕಾರ್ಯ ನಮಗೆ ನೀಡಿದ್ದಾರೆ. ಹಲವಾರು ತೊಡಕುಗಳಿದೆ ಅಂತ ಹೇಳಿದ್ರು. ಆದರೆ ನನ್ನ ವಿಭಾಗದಲ್ಲಿ ರಾಜಾಜಿನಗರದಲ್ಲಿ ಆ ಥರದ ಯಾವುದೇ ಆದ ದ್ವಂದ್ವ ಇಲ್ಲ. ಆ, ಸುಗಮವಾಗಿ ಎಲ್ಲ ಹೋದ ಕಡೆ ಬಂದ ಕಡೆ ಎಲ್ಲ ಮಾಹಿತಿನ ಆ, ಎಲ್ಲ ನಾಗರಿಕರು ಕೊಡ್ತಾ ಇದ್ದಾರೆ. ಆ, ಜೊತೆಗೆ ಹೋದ ಕಡೆಯಲ್ಲಿ ಕೆಲವು ಕಡೆಯಲ್ಲಿ ಕಾಫಿ ತಿಂಡಿ ಎಲ್ಲ ಕೊಟ್ಟರು, ಟಿಫನ್ ಕೂಡ ಕೊಟ್ಟಿದ್ದಾರೆ. ಆ, ಹಾಗಾಗಿ ಭಾಳ ಕಷ್ಟ ಅಂತ ಕೆಲವು ಕಡೆ ಎಲ್ಲ ಕೇಳಿ ಬರ್ತಾ ಇದೆ. ಬಟ್ ಏನಿಲ್ಲ, ಅದು ಜನಕ್ಕೆ ನಾವು ಆ, ಅರಿವನ್ನು ಮೂಡಿಸಿದ್ರೆ ಅವರಾಗವರೇ ಅದನ್ನು ಕೊಡ್ತಾರೆ. ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಆಯೋಗ, ಇದು ಹಿಂದುಳಿದ ವರ್ಗಗಳ ಆಯೋಗದವರು ಮಾಡಿರುವಂಥ ಒಂದು ಕಾರ್ಯ. ಆ, ಏನು ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಮತ್ತು ಸಾಮಾಜಿಕ ಸಮೀಕ್ಷೆ ಆ, ಇಂದು ಯಶಸ್ವಿಯಾಗಿ ಸಾಗ್ತಾ ಇದೆ.